ನಮಸ್ತೆ ರೀ, ನಮಸ್ತೆ ರೀ, ಎಲ್ಲರೂ ಬಾಳಿ ನಗುತ್ತಾರೆ. ಮಕ್ಕಳೇ, ಇಂದಿನ ವಿಡಿಯೋದಲ್ಲಿ ನಾನು ಸಂಧಿ ಕಿ ಪೆಹಚಾನ್, ಸಂಧಿಯನ್ನು ಕಂಡುಹಿಡಿಯುವುದು. ಅಂದರೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಸಂಧಿಯ ಹೆಸರು ಹೇಳಿ ಅಥವಾ ಸಂಧಿಯನ್ನು ಗುರುತಿಸಿ ಅಂತ ಕೇಳಿದಾಗ ನೀವು ಆ ಸಂಧಿಯ ಶಬ್ದವನ್ನು ನೋಡಿದಾಕ್ಷಣ ಇದು ಯಾವ ಸಂಧಿ ಅಂತ ಕಂಡುಹಿಡಿಯುವುದು ಹೇಗೆ ಅನ್ನುವುದನ್ನು ಬಹಳ ಬಹಳ ಸುಲಭವಾದ ರೀತಿಯಲ್ಲಿ ನಿಮಗೆ ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಆ ಶಬ್ದವನ್ನು ನೋಡಿದಾಕ್ಷಣ ನಿಮಗೆ ಗೊತ್ತಾಗಬೇಕು ಇದು ಯಾವ ಸಂಧಿ ಅಂತ, ಆಯಿತಾ? ಆದ್ದರಿಂದ ನೀವು ಈ ಚಾನೆಲ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಖಂಡಿತ ಪೂರ್ತಿಯಾಗಿ ನೋಡಿ ಮತ್ತು ಲಾಭ ಪಡೆಯಿರಿ. ಬನ್ನಿ, ಈಗ ಸಂಧಿಯನ್ನು ಸುಲಭವಾಗಿ ಕಂಡುಹಿಡಿಯುವ ಟ್ರಿಕ್ ಯಾವುದು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಸಂಧಿ ಕಿ ಪಹಚಾನ್, ಸಂಧಿಯನ್ನು ಗುರುತಿಸುವುದು, ಕಂಡುಹಿಡಿಯುವುದು, ರೆಕಗ್ನೈಸ್ ಮಾಡುವುದು. ಈಗ ಸ್ವರಸಂಧಿಗಳ 5 ವಿಧಗಳು ಯಾವ್ಯಾವುದು? ದೀರ್ಘಸಂಧಿ, ಗುಣಸಂಧಿ, ವೃದ್ಧಿಸಂಧಿ, ಎಣ್ಸಂಧಿ, ಅಯಾದಿ ಸಂಧಿ. ಮೊಟ್ಟ ಮೊದಲು ದೀರ್ಘಸಂಧಿ. ದೀರ್ಘಸಂಧಿಯಲ್ಲಿ ಅಂದರೆ ಒಂದು ಶಬ್ದವನ್ನು ಕೊಟ್ಟಾಗ ನೀವು ಮನಸ್ಸಿನಲ್ಲೇ ಅದನ್ನು ಬಿಡಿಸಿ ನೋಡ್ಕೋಬೇಕು. ಬಿಡಿಸಿ ನೋಡಿದಾಗ ಮಧ್ಯದಲ್ಲಿ ಯಾವ ಸ್ವರಗಳು ಬರುತ್ತೆ? ಆ, ಈ, ಉ ಮತ್ತು ರು. ಈ ಸ್ವರ ಅಕ್ಷರಗಳು ಬರುತ್ತೆ ಬಿಡಿಸಿದಾಗ. ಆಗ ಏನಾಗುತ್ತೆ? ಈ ಸ್ವರಗಳು, ಈ ಅಕ್ಷರಗಳು ವಿಕಾರವಾದಾಗ ಅಲ್ಲಿ ಯಾವ ಕಾಗುಣಿತ ಬರುತ್ತೆ ಅಂದರೆ, ಆ ಅಂದರೆ ಶಬ್ದವನ್ನು ಕೂಡಿಸಿ ಬರೆದಾಗ ಇಳೆ ಬಂದಿರುತ್ತೆ. ಆ ಅಂದರೆ ಇಳೆ, ಆಕಿ ಮಾತ್ರ ಅಂತ ಹಿಂದಿನ ಹೇಳ್ತಾರೆ. ಈ ಅನ್ನೋದು ಬಂದರೆ ಇದು ಈಕೆ ಮಾತ್ರ ಅಂದರೆ ಗುಡಿಸುನ್ ದೀರ್ಘ ಇರುತ್ತೆ ಆ ಶಬ್ದದಲ್ಲಿ. ಊ ಅಂದರೆ ಊಕಿ ಮಾತ್ರ ಅಂದರೆ ಕೊಂಬನ್ ದೀರ್ಘ ಇರುತ್ತೆ. ರು ಅಂದರೆ ಒಟರುಸುಳಿ. ಅಂದರೆ ಶಬ್ದವನ್ನು ಸೇರಿಸಿದಾಗ ಈ ಸ್ವರಗಳು ಈ ಕಾಗುಂತದ ರೂಪದಲ್ಲಿ ಬರುತ್ತೆ. ಅರ್ಥವಾಯ್ತಾ? ಅದು ಉದಾಹರಣೆ ಸಮೇತ ಹೇಳ್ಕೊಡ್ತೀನಿ. ಫಸ್ಟ್ ಇದು ನೋಡ್ಕೊಳ್ಳಿ. Then ಗುಣಸಂಧಿಯಲ್ಲಿ ಎರಡು ಶಬ್ದಗಳು ಸೇರಿ ವಿಕಾರವಾದಾಗ ಯಾವುದು ವಿಕಾರ, ಆ ಸ್ವರಗಳು ವಿಕಾರ ಆದರೆ ಏನಾಗುತ್ತೆ ಅಂತ, ಅವು ಯಾವುದು ವಿಕಾರ ಆಗುವ ಸ್ವರಗಳು? ಎ, ಓ, ಅರ್. ಇವು ಹೇಗೆ ಬರುತ್ತೆ? ಎ ಅಂದರೆ ಏಕಿ ಮಾತ್ರ ಅಂತ ಹಿಂದಿಲಿ ಹೇಳ್ತಾರೆ, ಕನ್ನಡದಲ್ಲಿ ಹೇಳ್ತಾರೆ ಏತ್ವಾ. ಓ ಅಂದರೆ ಓಕಿ ಮಾತ್ರ, ಓತ್ವಾ. ಅರ್ ಅಂದರೆ ಅರ್ಕಾವತ್ತು. ಹೀಗೆ ಈ ಸ್ವರಗಳು ಈ ಕಾಗುಂತದ ರೂಪದಲ್ಲಿ ಬರುತ್ತೆ. ಯಾವುದರಲ್ಲಿ? ಹೊಸದಾಗಿ ಶಬ್ದ ಆಗುತ್ತಲ್ಲ ಸಂಧಿ, ಅದರಲ್ಲಿ. Then ವೃದ್ಧಿ ಸಂಧಿಯಲ್ಲಿ ಬರುವಂತಹ ಸ್ವರಗಳು ಐತ್ವ, ಔತ್ವ. ಅಂದರೆ ಎರಡು ಶಬ್ದಗಳು ಸೇರಿದಾಗ ಮಧ್ಯದಲ್ಲಿ ಐತ್ವ ಇರುತ್ತೆ. ಐತ್ವ ಅನ್ನೋದನ್ನು ಹೇಗೆ ಬರೀತಾರೆ ಹಿಂದಿನಲ್ಲಿ? ಈ ಥರ ಐಕಿ ಮಾತ್ರ ಅಂತಾರೆ, ಕನ್ನಡದಲ್ಲಿ ಐತ್ವ ಅಂತಾರೆ. ಇದು ಔ, ಔಕಿ ಮಾತ್ರ ಈ ಥರ ಬರೀತಾರೆ, ಔತ್ವ ಅಂತ. ಅಂದರೆ ಎರಡು ಶಬ್ದಗಳು ಸೇರಿದಾಗ ಈ ಕಾಗುಣಿತ ನೀವು ಆ ಶಬ್ದದಲ್ಲಿ ನೋಡ್ಬೋದು. ಎಣ್ ಸಂಧಿಯಲ್ಲಿ ಯ, ವ ಮತ್ತು ತ್ರ ಇರುತ್ತೆ. ಶಬ್ದದ ಮಧ್ಯದಲ್ಲಿ ಏನಿರುತ್ತೆ? ಯ, ವ ಮತ್ತು ತ್ರ ಈ ಅಕ್ಷರಗಳು ಬರುತ್ತೆ. ಇನ್ನೊಂದೇನಿರುತ್ತೆ? ಯಾಗೆ ಯಾವುದಾದ್ರೂ ಒಂದು ಒತ್ತಕ್ಷರ ಇರುತ್ತೆ, ಅಥವಾ ವಾಗೆ ಯಾವುದಾದ್ರೂ ಒಂದು ಒತ್ತಕ್ಷರ ಇರುತ್ತೆ, ಮತ್ತು ತ್ರ ಹೇಗಿದೆಯೋ ಹಾಗೆ ಇರುತ್ತೆ. ಹೀಗೆ ಶಬ್ದವನ್ನು ನೋಡಿದಾಗ ಅದರ ನಾವು ಮಧ್ಯದಲ್ಲಿ ಈ ಅಕ್ಷರವನ್ನು ನೋಡಿದಾಗ ನಾವು ಸುಲಭವಾಗಿ ಎಣ್ ಸಂಧಿ ಅಂತ ಬರಿಬೋದು. Then ಅಯಾದಿ ಸಂಧಿ ಅಂತೂ ಇನ್ನೂ ಸುಲಭ. ಅದರ ಅಯಾದಿ ಸಂಧಿಯಲ್ಲಿ ಬರುವಂಥದ್ದೇ ಮೂರು ಅಕ್ಷರಗಳ ಒಂದು ಶಬ್ದ. ಆ ಮೂರು ಅಕ್ಷರಗಳ ಮಧ್ಯದ ಅಕ್ಷರ ಯಾವುದಿರುತ್ತೆ? ಯ ಮತ್ತು ವ ಇರುತ್ತೆ. ಈ ವ್ಯಂಜನಾಕ್ಷರಗಳು ಇರುತ್ತೆ. ಈಗ ನಾನು ನಿಮಗೆ ಉದಾಹರಣೆ ಸಮೇತ ಹೇಳ್ತೀನಿ. ಒಂದು ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನಿಮ್ಮ ಪರೀಕ್ಷೆಯಲ್ಲಿ ವ್ಯಾಕರಣ ಭಾಗದ ಅಭ್ಯಾಸದಲ್ಲಿ ಯಾವ ಶಬ್ದಗಳನ್ನು ಕೊಟ್ಟಿರುತ್ತಾರೋ ಅದೇ ಶಬ್ದಗಳನ್ನು ನಿಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಅದರಲ್ಲೂ ಹೆಚ್ಚಾಗಿ ಮೋಸ್ಟ್ ಲೈಕ್ಲಿ ವರ್ಡ್ಸ್ ಸಂಧಿಗಳಲ್ಲಿ ಕೇಳಿರುವಂಥದ್ದನ್ನು ಮಾತ್ರ ನಾನು ಇಲ್ಲಿ ಬರೆದಿದ್ದೀನಿ. ಇಷ್ಟನ್ನು ನೀವು ನೋಡಿಕೊಂಡ್ರೆ ನಿಮ್ಗೆ ಖಂಡಿತ ಒಳ್ಳೆಯ ಅಂಕಗಳು ಸಿಗುತ್ತೆ. ಈಗ ಬನ್ನಿ, ಈಗ ಉದಾಹರಣೆ ಸಮೇತ ನಾನು ನಿಮಗೆ ಆ ಸಂಧಿಯನ್ನು ಕಂಡುಹಿಡಿಯುವ ರೀತಿಯನ್ನು ಸುಲಭವಾಗಿ ಹೇಳ್ಕೊಡ್ತೀನಿ. ಅದೊಂದು ಟ್ರಿಕ್ ಇದು. ಇದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಪರೀಕ್ಷೆಯಲ್ಲಿ ಹೆಚ್ಚು ಸಮಯ ಇಲ್ಲದೆ ಆರಾಮಾಗಿ ನೀವು ಸಂಧಿಯನ್ನು ಗುರುತಿಸಿ ಬರಿಬೋದು. ಬನ್ನಿ ಈಗ ನೋಡೋಣ ಉದಾಹರಣೆ, ಎಕ್ಸಾಂಪಲ್. ಇಲ್ಲಿ ನೋಡಿ, ಸಮಾನಾಧಿಕಾರ್, ಸಮಾನಾಧಿಕಾರ್. ಇಲ್ಲೇ ನೀವು ಹೀಗೆ ಒಂದು ಬಿಡಿಸ್ಕೋಬೋದು. ಸಮಾನ್ ಪ್ಲಸ್ ಅಧಿಕಾರ್ ಬಿಡಿಸ್ಕೊಂಡ್ವಿ. ಆಗ ಇಲ್ಲೇನಿದೆ? ದೀರ್ಘ ಇದೆ. ಇದಿಟ್ ಎರಡು ಶಬ್ದವನ್ನು ಬಿಡಿಸ್ಕೋಬೇಕು. ಶಬ್ದ ಇದ್ದಾಗ ಏನು ಮಾಡಬೇಕು? ಎರಡು ಶಬ್ದ ಸೇರಿ ಆಗಿರುತ್ತಲ್ಲ ಸಂಧಿ ಶಬ್ದ. ನೀವೇನು ಮಾಡಬೇಕು? ಶಬ್ದನ ನೋಡಿದಾಕ್ಷಣ ಹಾಗೆ ಬರಿಬೋದು, ಇಲ್ಲಿ ದೀರ್ಘ ಇದೆ ಅಂತ. ಇನ್ನೂ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಬೇಕಾದ್ರೆ ಏನು ಮಾಡಬೇಕು? ಶಬ್ದವನ್ನು ಮನಸ್ಸಲ್ಲೇ ಹೀಗೆ ಅರ್ಧ, ಹಿಂಗೆ ಅರ್ಧ, ಇಲ್ಲೇ ಅರ್ಧ ಮಾಡ್ಕೋಬೇಕು. ಸಮಾನ್ ಪ್ಲಸ್ ಅಧಿಕಾರ ಸೇರಿ ಸಮಾನಾಧಿಕಾರ, ದೀರ್ಘ ಬಂದಿದೆ ಅಂದ್ರೇನು? ಇಲ್ಲೇ ಬಂದಿದೆ ಅಂದರೆ ಇದೇನಾಯಿತು? ಯಾವ ಸಂಧಿ? ದೀರ್ಘ ಸಂಧಿ. ಹೀಗೆ ಕವೀಂದ್ರ ಇದೆ, ಇಲ್ಲೇ ಮನಸ್ಸಲ್ಲಿ ಬಿಡಿಸ್ಕೋಬೇಕು. ಕವಿ ಪ್ಲಸ್ ಇಂದ್ರ ದೀರ್ಘ ಆಗಿದೆ, ಕವೀಂದ್ರ ಆಗಿದೆ. ಯಾವುದು? ಇಲ್ಲೇ ಬಂದಿದೆ, ಗುಡ್ಸುನ್ ದೀರ್ಘ ಬಂದಿದೆ, ಗುಡ್ಸುನ್ ದೀರ್ಘ ಈಕೆ ಮಾತ್ರ ಇದೆ, ಆಗ ಅದು ದೀರ್ಘ ಸಂಧಿ. ಲಘೂತ್ತರ್, ಲಘು ಪ್ಲಸ್ ಉತ್ತರ್ ಅಂದರೆ ಸೇರಿ ಏನಾಗಿದೆ? ಊ ಬಂದಿದೆ, ಲಘೂತ್ತರ್, ಕೊಂಬನ್ ದೀರ್ಘ ಬಂತು, ಅದರಿಂದ ಅದು ದೀರ್ಘ ಸಂಧಿ. Then ಭೂರ್ಜ, ಭೂ ಪ್ಲಸ್ ಊರ್ಜಾ, ಭೂರ್ಜ, ಕೊಂಬನ್ ದೀರ್ಘ ಇದೆ, ಊ ಅಂದರೆ ದೀರ್ಘ ಸಂಧಿ. ಅರ್ಥ ಆಯ್ತಾ? ನೆಕ್ಸ್ಟ್ ಪರಮೇಶ್ವರ್, ಪರಂ ಪ್ಲಸ್ ಈಶ್ವರ್, ಇಲ್ಲಿ ಏತ್ವ ಕಾಣಿಸ್ತಾ ಇದೆ. ಏತ್ವ ಇದ್ದರೆ ಯಾವ ಸಂಧಿ ಅಂತ ಗುರ್ತಿಟ್ಕೋಬೇಕು ನೀವು, ಗುಣಸಂಧಿ. ದೀರ್ಘ ಸಂಧಿಗೆ ಆ, ಇ, ಉ ಇರುತ್ತೆ. ಗುಣಸಂಧಿಗೆ ಏನಿರುತ್ತೆ? ಏತ್ವ, ಓತ್ವ ಮತ್ತು ಅರ್ ಇರುತ್ತೆ. ಈ ಥರ ನೀವು ಗುರ್ತಿಟ್ಕೋಬೇಕು. ಶಬ್ದ ನೋಡಿದ ತಕ್ಷಣ ಗೊತ್ತಾಗೋದು ಹೇಗೆ ಅಂದರೆ, ನೀವು ಆ ಚಿಹ್ನೆಗಳನ್ನು ಜ್ಞಾಪಕ ಇಟ್ಕೋಬೇಕು, ಕಾಗುಂತವನ್ನು ಜ್ಞಾಪಕದಲ್ಲಿ ಇಟ್ಕೋಬೇಕು. ದೀರ್ಘ ಸಂಧಿ ಇದ್ದರೆ ಆ, ಇ, ಉ ಮತ್ತು ರು ಇರುತ್ತೆ ಅಂತ. ಗುಣಸಂಧಿಯಲ್ಲಿ ಏತ್ವ, ಓತ್ವ ಮತ್ತು ಅರ್ ಇರುತ್ತೆ. ಈ ಕಾಗುಣಿತ ಇದ್ದರೆ ಅದು ಗುಣಸಂಧಿ ಅಂತ. ನೋಡಿ, ಪರಂ ಪ್ಲಸ್ ಈಶ್ವರ್, ಪರಮೇಶ್ವರ್. ಇಲ್ಲಿ ಏತ್ವ ಬಂತು, ಏತ್ವ ಇದೆ, ಅದರಿಂದ ಅದು ಗುಣಸಂಧಿ. ಜಲೋರ್ಮಿ, ಜಲ್ ಪ್ಲಸ್ ಊರ್ಮಿ, ಇಲ್ಲಿ ಓತ್ವ ಬಂದಿದೆ, ರೆಡ್ ಇಂಕಲ್ಲಿ ಕೊಟ್ಟಿದ್ದು ನೋಡಿ, ಓತ್ವ ಇದೆ ಅಂದಾಗ ಏನಾಯಿತು? ಇದು ಓತ್ವ ಇರೋದ್ರಿಂದ ಗುಣಸಂಧಿ, ಓಕೆ ಮಾತ್ರ ಗುಣಸಂಧಿ. ಮಹೋತ್ಸವ್, ಮಹಾ ಪ್ಲಸ್ ಉತ್ಸವ್, ಮಹೋ ಹೋ ಓ ಇದೆ, ಓಕೆ ಮಾತ್ರ ಇದೆ, ಓತ್ವ ಇದೆ, ಗುಣಸಂಧಿ. ಸಪ್ತರ್ಷಿ, ಅರ್ಕಾವತ್ತು ಬಂತು, ಅರ್ಕಾವತ್ತಿದ್ರೆ ಯಾವ ಸಂಧಿ ಅದು? ಗುಣಸಂಧಿ ಅಂತ. ಈಗ ಏನೇನಾಯಿತು? ನೀವು ದೀರ್ಘ ಸಂಧಿಯಲ್ಲಿ ಏನೇನಿದೆ? ಆ, ಇ, ಉ ಇದೆ. Then ದೀರ್ಘ ಸಂಧಿ ಆಯಿತು. ಗುಣಸಂಧಿಯಲ್ಲಿ ಏತ್ವ, ಓತ್ವ ಮತ್ತು ಅರ್ಕಾವತ್ತು. ಇನ್ನೊಂದು ಉದಾಹರಣೆ ಮಹರ್ಷಿ, ಅರ್ಕಾವತ್ತು ಬಂದಿದೆ, ಗುಣಸಂಧಿ. ಅಷ್ಟೇ, ಶಬ್ದ ನೋಡಿದ ತಕ್ಷಣ ಕಾಗುಂತ ನೋಡೇ ನೀವು ಅದು ಯಾವ ಸಂಧಿ ಅಂತ ಸುಲಭವಾಗಿ ಬರಿಬೋದು. ಈಗ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಏನಿರಬೇಕು? ಐತ್ವ ಮತ್ತು ಔತ್ವ, ಅದೆರಡೇ. ವೃದ್ಧಿ ಸಂಧಿನಲ್ಲಿ ಐತ್ವ ಔತ್ವ ಇರುತ್ತೆ ಶಬ್ದದಲ್ಲಿ. ಶಬ್ದ ನೋಡಿದ ತಕ್ಷಣ ಈ ಕಾಗುಂತ ಇದ್ದರೆ ಅದು ವೃದ್ಧಿ ಸಂಧಿ ಅಂತ ನೀವು ಕಣ್ಣು ಮುಚ್ಕೊಂಡು ಬೇಕಾದ್ರೆ ಬರಿಬೋದು. ಏನು ನೋಡಿ, ಏ ಕೈಕ್, ಇಲ್ಲೇನಿದೆ? ಐತ್ವ ಇದೆ, ಐತ್ವ ಇದ್ದರೆ ಅದು ವೃದ್ಧಿ ಸಂಧಿ. ಸದೈವ್, ಇಲ್ಲಿ ಐತ್ವ ಇದೆ, ಐತ್ವ ವೃದ್ಧಿ ಸಂಧಿ. ಪರಮ್ ಔಜ್, ಔತ್ವ ಇದ್ದರೆ ಔತ್ವಾದ ಗುರುತು ಹೇಗೆ? ಅವಕ್ಕೆ ಮಾತ್ರ ವೃದ್ಧಿ ಸಂಧಿ. ವನೌಷಧ್, ಅವಕ್ಕೆ ಮಾತ್ರ ವೃದ್ಧಿ ಸಂಧಿ. ಹೀಗೆ. Then ಮಹೌಷಧಿ, ಅವಕ್ಕೆ ಮಾತ್ರ ವೃದ್ಧಿ ಸಂಧಿ. ಅರ್ಥ ಆಯ್ತಾ? ನೆಕ್ಸ್ಟ್ ಅತ್ಯಧಿಕ್. ನಾ ಹೇಳಿದೆ ಎಣ್ ಸಂಧಿಯಲ್ಲಿ ಯಾ, ವಾ ಮತ್ತು ತ್ರ ಇರುತ್ತೆ, ಮತ್ತು ಯಾ ಮತ್ತು ವಾಗೆ ಯಾವುದಾದ್ರೂ ಒಂದು ಒತ್ತಕ್ಷರ ಇರುತ್ತೆ. ಆಗ ಅದು ನೀವು ಎಣ್ ಸಂಧಿ ಅಂತ ಬರಿಬೇಕು. ನೋಡಿ, ಅತ್ಯಧಿಕ್ ರೆಡ್ಡಿಂಕಲ್ಲಿ ಬರ್ದಿದ್ದು ನೋಡಿ, ಯಾ ಇದೆ, ಯಾಗೆ ತಾವತ್ತು ಒತ್ತಕ್ಷರ ಇದೆ, ಎಣ್ ಸಂಧಿ. ಇತ್ಯಾದಿ, ಇಲ್ಲೂ ಅಷ್ಟೇ ಯಾಗೆ ಒತ್ತಕ್ಷರ ಇದೆ, ಎಣ್ ಸಂಧಿ. ಮನ್ವಂತರ್, ವಾ ವ್ಯಂಜನಾಕ್ಷರ, ಈ ಅಕ್ಷರಗಳಿದ್ದ ಯಾ ಮತ್ತು ವಾ ವ್ಯಂಜನಾಕ್ಷರ ಇರಬೇಕು. ಮನ್ವಂತರ್, ವಾಗೆ ಒತ್ತಕ್ಷರ ಇದೆ, ಎಣ್ ಸಂಧಿ. ಪಿತೃಪದೇಶ್, ತ್ರಾ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ, ಈ ಕಾಗುಣಿತ ಇದ್ದರೆ ಅದು ಎಣ್ ಸಂಧಿ. ಕೊನೆಯದಾಗಿ ಅಯಾದಿ ಸಂಧಿ. ಅಯಾದಿ ಸಂಧಿ ಬಹಳ ಸುಲಭ. ಅಯಾದಿ ಸಂಧಿಯಲ್ಲಿ ಮೂರಕ್ಷರದ ಒಂದು ಪದ ಇರುತ್ತೆ, ಮಧ್ಯದ ಅಕ್ಷರ ಅಥವಾ ಏನಿರುತ್ತೆ, ಯ ಅಥವಾ ವಾ ಇರುತ್ತೆ. ಇದು ಇದ್ದರೆ ಅದು ಅಯಾದಿ ಸಂಧಿ ಅಂತ ನೀವು ಸುಲಭವಾಗಿ ಬರಿಬೋದು ಅಷ್ಟೇ. ಈಗ ನೋಡಿ ಮಕ್ಕಳೇ, ಇಲ್ಲಿ ನಾವು ಯಾವ್ಯಾವ ಉದಾಹರಣೆ ಕೊಟ್ಟಿದ್ದೀನೋ ಅದೆಲ್ಲ ಹೆಚ್ಚಾಗಿ ನಿಮ್ಮ ಪರೀಕ್ಷೆಯಲ್ಲಿ ರಿಪೀಟ್ ಆಗಿರುವಂತಹ ಶಬ್ದಗಳು. ಇಷ್ಟನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ನೀವು ಒಳ್ಳೆಯ ಅಂಕಗಳನ್ನು ಪಡಿಬೋದು. ಇದೇ ರೀತಿ ಸಂಧಿಗಳನ್ನು ಹೇಗೆ ಕಂಡುಹಿಡಿಯುವ ಕಾಗುಣಿತ ಇದೆಯೋ ಆ ರೀತಿ ಸಮಾಸದಲ್ಲಿ ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಖಂಡಿತ ನೋಡಿ. ಧನ್ಯವಾದ.